ಕನ್ನಡಿಗರೇ, ಎಲ್ರಿಗೂ ನಮಸ್ಕಾರ. ಈಗ ನಾವು ಸಂತೆಬೆನ್ನೂರಿನಲ್ಲಿದ್ದೀವಿ. ಸಂತೆಬೆನ್ನೂರು ಎಲ್ಲಪ್ಪ ಅಂತಂದರೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಸಂತೆಬೆನ್ನೂರು. ಇಲ್ಲಿನ ವಿಶೇಷ ಏನಪ್ಪ ಅಂತಂದರೆ ಪುಷ್ಕರಣಿ. ಈಗ ನೀವು ನೋಡ್ತಾ ಇರೋದು ಎಂಟ್ರೆನ್ಸ್, ಮುಸಾಫಿರ್ ಖಾನ ಮತ್ತು ಹೊಂಡ, ಇದಕ್ಕೆ ಇನ್ನೊಂದು ಹೆಸರಿರೋದು. ಇದೆ ನೋಡಿ ಗೇಟು, ಇದು ಮುಂಭಾಗ. ಈಗ ನಾವು ಹಾಗೆ ಮುಂದೆ ಹೋಗ್ತಾ ಇದ್ದರೆ ಹೊಂಡ ಕಾಣುತ್ತೆ. ಇದಕ್ಕೆ ಸಂತೆಬೆನ್ನೂರು ಅಂತ ಯಾಕಪ್ಪ ಹೆಸರು ಬಂತು ಅಂತಂದರೆ, ಇದನ್ನು ಬಿದನೂರಿನ ಅರಸರು ಇಲ್ಲಿನ ಕೋಟೆ ಕತ್ತಲಗಳನ್ನು ದುರಸ್ತಿಪಡಿಸ್ತಿದ್ದರು. ಆಗ ಇದೊಂದು ವ್ಯಾಪಾರ ಸ್ಥಳ ಆಗಿತ್ತು ಮತ್ತು ಕೈಗಾರಿಕಾ ಕೇಂದ್ರ. ಪ್ರತಿ ಗುರುವಾರ ಇಲ್ಲಿ ದೊಡ್ಡ ಸಂತೆ ನಡೆಯುತ್ತದೆ. ಆದ್ದರಿಂದ ಇದನ್ನು ಸಂತೆಬೆನ್ನೂರು ಅಂತ ಕರೀತಾರೆ. ಮೊದಲು ಇದಕ್ಕೆ ರಂಗಾಪುರ ಅಂತ ಹೆಸರಿಟ್ಟಿತ್ತು. ಕ್ರಮೇಣ ಇಲ್ಲಿ ಜನಗಳೆಲ್ಲ ಸೇರಿ ದೊಡ್ಡ ಸಂತೆ ನಡೆಯುತ್ತಿದ್ದರಿಂದ ಇದನ್ನು ಸಂತೆಬೆನ್ನೂರು ಅಂತ ಕರೀತಾರೆ. ಈಗ ಇದು ಪ್ರಸಿದ್ಧಿಯಾಗಿದೆ. ಕನ್ನಡಿಗರೇ, ಇಲ್ಲಿನ ವಿಶೇಷ ಏನಪ್ಪ ಅಂತಂದರೆ, ಕ್ರಿಸ್ತಶಕ 16ನೇ ಶತಮಾನದಲ್ಲಿ ಕೆಂಗ ಹನುಮಂತಪ್ಪ ನಾಯಕ ಎಂಬಾತ ಈ ತನ್ನ ಕುಲದೇವರಾದ ಶ್ರೀರಾಮನಿಗೆ ಈ ಪ್ರದೇಶದಲ್ಲಿ ದೇವಾಲಯನ ನಿರ್ಮಿಸ್ತಾನೆ. ಅವರು ಈ ಪ್ರದೇಶದಲ್ಲಿ ಪವಿತ್ರ ಕೊಳವನ್ನು ಸಹ ನಿರ್ಮಾಣ ಮಾಡಿಸ್ತಾರೆ. ವಸಂತ ಮಂಟಪ, ಪುಷ್ಕರಣಿಯ ಮುಂಭಾಗದಲ್ಲಿರುವಂತಹ ಗೋಪುರ. ಈ ಗೋಪುರನ ಬಿಜಾಪುರದ ಬಹುಮನಿ ಅರಸರ ಮೇಲೆ ಕೆಂಗ ಹನುಮಂತಪ್ಪ ನಾಯಕ ವಿಜಯದ ಸ್ಮರಣಾರ್ಥವಾಗಿ ನಿರ್ಮಿಸಲಾಗಿದೆ ಅಂತ ಹೇಳ್ತಿದ್ದಾರೆ. 17ನೇ ಶತಮಾನದಲ್ಲಿ ಬಿಜಾಪುರದ ಸೈನ್ಯವು ಸಂತೆಬೆನ್ನೂರನ್ನು ಆಕ್ರಮಿಸಿತು. ಬಿಜಾಪುರದ ಕಮಾಂಡರ್ ರಣದುಲ್ಲಾ ಖಾನ್ ತನ್ನ ಅನುಯಾಯಿಗಳಾದಂಥ ಪಟ್ಟೆ ಖಾನ್ ಮತ್ತು ಫರೀದಾ ಖಾನ್ ಜೊತೆಗೆ ಕೊಳದ ದಡದಲ್ಲಿ ಮುಸಾಫಿರ್ಖಾನವನ್ನು, ಅಂದರೆ ಪ್ರಯಾಣಿಕರಿಗೆ ವಿಶ್ರಾಂತಿ ಗೃಹ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ವಿಶ್ರಾಂತಿ ಗೃಹ, ಇದನ್ನು ನಿರ್ಮಾಣ ಮಾಡ್ತಾನೆ. ನಂತರ ಆ ಪ್ರದೇಶದಲ್ಲಿ ಮಸೀದಿನೂ ಸಹ ನಿರ್ಮಾಣ ಆಗುತ್ತೆ. ಕನ್ನಡಿಗರೇ, ಈಗ ನೋಡ್ತಾ ಇದ್ದೀರಲ್ಲ, ಇದೇ ಒಂದು ವಿಶ್ರಾಂತಿ ಗೃಹ. ಪ್ರಯಾಣಿಕರು ಬಂದಂಥ ಸಂದರ್ಭದಲ್ಲಿ ಇಲ್ಲಿ ದಾವಣಗೆರೆ ಅಂತಂದರೆ ಸಿಕ್ಕಾಪಟ್ಟೆ ಬಿಸಿಲು. ಈಗಂತೂ ಬೇಸಿಗೆ ಸ್ಟಾರ್ಟ್ ಅಲ್ವಾ, ಸಿಕ್ಕಾಪಟ್ಟೆ ಬಿಸಿಲು. ಆದ್ದರಿಂದ ಬಂದಂಥವ್ರಿಗೆ, ಪ್ರಯಾಣಿಕರಿಗೆ ವಿಶ್ರಾಂತಿ ಗೃಹ ಇದರೊಳಗಡೆ. ಒಳಗಡೆ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ಅದರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ನೀವು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ಅಂದರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು ಅವರ ದೊಡ್ಡ ಮನೆ ಹುಡುಗ ಶೂಟಿಂಗ್ ಇಲ್ಲೇ ನಡೆದಿದೆ. ಅಂದರೆ ಒಂದು ಸೀನ್ ಮಾತ್ರ. ಯಾವುದಪ್ಪ ಸೀನು ಅಂತಂದರೆ, ಅವರು ನಂಜನಗೂಡಲ್ಲಿ ತೇರೆಳಿಬೇಕು, ದೊಡ್ಡ ಮನೆ ಹುಡುಗ ಯಾರು ಅಂತ ಕರೆದಾಗ ಪುಷ್ಕರಣಿಯಿಂದ, ಅಂದರೆ ಈ ಕಲ್ಯಾಣಿಯಿಂದ ಅವರು ಸ್ನಾನ ಮಾಡಿ ಎದ್ದು ಬರ್ತಾರಲ್ಲ, ಅದೇ ಈ ಇಲ್ಲಿ ಸೀನ್ ತೆಗ್ದಿರೋದು. ಆವಾಗಿಂದ ಈ ಒಂದು ಸಂತೆಬೆನ್ನೂರು ತುಂಬ ಫೇಮಸ್ ಆಗಿದೆ ದೊಡ್ಡ ಮನೆ ಹುಡುಗ ಚಿತ್ರದಿಂದ. ಕನ್ನಡಿಗರೇ, ಈ ಒಂದು ಕಲ್ಯಾಣಿ ಇದೆಯಲ್ಲ, ಪುಷ್ಕರಣಿ, ಇದು 250 ಅಡಿ, ಅಂದರೆ 76 ಮೀಟರ್ ಉದ್ದ, 242 ಅಡಿ ಅಂದರೆ 73 ಮೀಟರ್ ಅಗಲ ಹೊಂದಿದೆ. ಆಳ ಬಂದ್ಬಿಟ್ಟು 30 ಅಡಿ, ಅಂದರೆ 9 ಮೀಟರ್ಗಿಂತ ಹೆಚ್ಚಾಗಿದೆ. ಇದರ ಸೈಡಲ್ಲೆಲ್ಲ ಗ್ರಾನೈಟ್ನ ಮೆಟ್ಟಿಲುಗಳನ್ನು ಹಾಕಿದ್ದಾರೆ. ಮೂಲತಃ 8 ಗೋಪುರಗಳಿದ್ದು ಕೇವಲ 6 ಮಾತ್ರ ಉಳಿದಿದೆ. ಈ ಒಂದು ಕೊಳದ ಮಧ್ಯಭಾಗದಲ್ಲಿ ಇರುವಂಥ ಒಂದು ವಸಂತ ಮಂಟಪ ಇದೆ. ಇದನ್ನು ಕಾರಂಜಿ ಮಂಟಪ ಅಂತಲೂ ಕರೀತಾರೆ. ಇದು ಇಂಡೋ ಅರೇಬಿಕ್ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಸಮ್ಮತಿಯ ಕಂಬದ ಗೋಪುರವಾಗಿದೆ. ಇದನ್ನು ಗ್ರಾನೈಟ್, ಇಟ್ಟಿಗೆ ಮತ್ತು ಗಾರೆ ಬಳಸಿ ಇದನ್ನು ಕಟ್ಟಿದ್ದಾರೆ. 34 ಚದುರ ಅಡಿ ಇದೆ ಇದರ ಒಂದು ವಿಸ್ತೀರ್ಣ. ಈ ಬಹು ಹಂತದ ಗೋಪುರದ ವಿನ್ಯಾಸವು ಕೊಳದ ದಡದಿಂದ ನೋಡಿದಾಗ ನೀರಿನಲ್ಲಿ ತೇಲ್ತಾ ಇದೆಯೇನೋ ಅನ್ನೋ ಒಂದು ನಮಗೆ ಭಾಸವಾಗುತ್ತದೆ. ಮಂಟಪದಲ್ಲಿರುವಂಥ ಕಮಾನುಗಳು, ಈ ಗುಮ್ಮಟಗಳನ್ನು ಅರೇಬಿಕ್ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಮತ್ತು ಅದರ ಅಂಕಣಗಳು, ಪಿರಮಿಡ್ ಗೋಪುರಗಳು ಮತ್ತು ಕೆತ್ತನೆಗಳನ್ನು ಭಾರತೀಯ ಶೈಲಿಯಲ್ಲಿ ನಿರ್ಮಿಸಲಾಗಿದೆ ಎಂಬುದು ತುಂಬ ಪ್ರಶಂಸನೀಯ. ಸ್ಥಳೀಯ ಜನರ ಪ್ರಕಾರ ಕೊಳವು ತುಂಬಿದಾಗ ನೀರು ಮಂಟಪವನ್ನು, ಅಂದರೆ 10 ಅಡಿ ಎತ್ತರಕ್ಕೆ ಬಂದಿರುತ್ತಂತೆ ನೀರು. ಫುಲ್ಲು ನೀರಿದ್ದಾಗ ಇದಕ್ಕಿಂತ 10 ಅಡಿ ಮೇಲೆ ಬಂದಿರುತ್ತೆ.
ದೇವರುಗಳ ಇನ್ನೊಂದೇನಪ್ಪ ವಿಶೇಷ ಅಂದರೆ, ಇಲ್ಲಿ ಈ ಕಲ್ಯಾಣಿಲಿ ಸಿಕ್ಕಾಪಟ್ಟೆ ಮೀನುಗಳಿದ್ದಾವೆ. ಅವು ಚಿಕ್ಕದ್ರಿಂದ ಹಿಡಿದು ದಪ್ಪ ದಪ್ಪ ಮೀನುಗಳೆಲ್ಲ ಇದ್ದಾವೆ. ಇಲ್ಲಿ ಬಂದವರು ಅವಕ್ಕೆ ಇವು ಮಂಡಕ್ಕಿ ಅಂತಾರಲ್ಲ, ಅಂದರೆ ನಮ್ಮ ಕಡೆ ಪುರಿ ಅಂತಾರೆ, ಮಂಡಕ್ಕಿನ ತಂದು ತಂದು ಹಾಕ್ತಾರೆ. ಬಟ್ ಅವು ಎಷ್ಟು ಅಂತ ಮಂಡಕ್ಕಿ ತಿಂತವೆ ಹೇಳ್ರಿ. ನಾವೇ ದಿನ ಒಂದೇ ಥರ ತಿಂಡಿ ತಿಂತೀವ, ಆದರೆ ಅವು ಬರೀ ಮಂಡಕ್ಕಿ ತಂದು ತಂದು ಹಾಕ್ತಾರೆ ಇಲ್ಲಿಗೆ ಬರೋ ಪ್ರವಾಸಿಗರು. ಅವಕ್ಕೆ ತಿಂದು ತಿಂದು ಬೇಜಾರಾಗಿರುತ್ತೆ. ಬಟ್ ಏನು ಮಾಡೋದು, ವಿಧಿ ಇಲ್ಲ. ಅಲ್ಲಿ ಅಂಗಡಿ ಹತ್ರ ಇರೋದೇ ಮಂಡಕ್ಕಿ, ಬಿಟ್ಟರೆ ಬೇರೆ ಇಲ್ಲ. ಸಿಕ್ಕಾಪಟ್ಟೆ ಮೀನಿದ್ದಾವೆ ಇದರಲ್ಲಿ ಮಾತ್ರ. ಇನ್ನೊಂದೇನಪ್ಪ ಅಂದರೆ, ಈ ಕಲ್ಯಾಣಿನ ಒಂದು 5 ವರ್ಷದ ಹಿಂದೆ ಫುಲ್ಲು ನೀರೆಲ್ಲ ತೆಗೆದುಬಿಟ್ಟು ಅದನ್ನು ಫುಲ್ ಖಾಲಿ ಮಾಡಿ ಅದರಲ್ಲಿರುವಂತಹ ಕೆಸರು ಬುರ್ಜ್ ಅಂತೀವಲ್ಲ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತೆ ಹೊಸ ನೀರನ್ನು ತುಂಬಿ ಇವಾಗ ನೀರು ಯಾವಾಗಲೂ ಇರ್ತವೆ ಇದರಲ್ಲಿ. ಹೊಸ ನೀರು ತುಂಬ್ತಾ ಇರ್ತಾರೆ. ಅಂದರೆ ನೀರು ಕಡಿಮೆ ಆಗುತ್ತೆ, ಯಾಕಂದರೆ ಬೇಸಿಗೆ ಅಲ್ವಾ, ನೀರು ಕಡಿಮೆ ಆದಂಗೆ ಆದಂಗೆ ಬೇರೆ ಬೋರ್ವೆಲ್ಗಳಿಂದ ನೀರು ತಂದು ಇದಕ್ಕೆ ತುಂಬಿಸ್ತಾ ಇರ್ತಾರೆ. ಬಟ್ ಇಲ್ಲಿ ಪ್ರವಾಸಿಗರು ನೋಡೋಕ್ಕೆ ಬರೋದೇ ಈ ಒಂದು ಕಲ್ಯಾಣಿನ. ಚೆನ್ನಾಗಿರುತ್ತೆ ನೋಡೋಕ್ಕೆ, ಮೀನುಗಳೆಲ್ಲ ಇದ್ದಾವೆ ಅಂತ. ಕನ್ನಡಿಗರೇ, ಅಂದರೆ ಪುಷ್ಕರಣಿ ಅಂದರೆ ಈ ಕಲ್ಯಾಣಿ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಸಂಜೆ ಟೈಮ್ ಬಂದರೆ ಇನ್ನೂ ಸಖತ್ತಾಗಿರುತ್ತೆ. ಯಾಕಂದರೆ ಇಲ್ಲಿ ಸೂರ್ಯ ಮುಳುಗುವಂಥದ್ದು ಸನ್ಸೆಟ್ ಎಲ್ಲ ಸಖತ್ತಾಗಿ ಕಾಣುತ್ತೆ. ಇನ್ನೊಂದೇನಪ್ಪ ವಿಶೇಷ ಅಂದರೆ ಲವರ್ಸ್. ನಾನು ಹೋಗಿದ್ದಾಗ ಲವರ್ಸ್ಗಳು ಸಿಕ್ಕಾಪಟ್ಟೆ ಬಂದಿದ್ದರು. ಯಾಕಂದರೆ ಇಲ್ಲಿ ಲವರ್ಸ್ಗಳು ಬರೋದೇ ಫೋಟೋಶೂಟ್ಗೆ, ಸಖತ್ತಾಗಿರುತ್ತೆ ಅಂತ ಲವರ್ಸ್ಗಳೆಲ್ಲ ಬರ್ತಾರೆ. ಬಟ್ ನಾನು ಒಂಟಿಯಾಗಿ ಹೋಗಿದ್ದೆ, ನಾನೊಬ್ಬನೇ ಹೋಗಿದ್ದೆ, ಲವರ್ಸ್ ಇಲ್ಲ ಅಂತ. ಸಖತ್ತಾಗಿದೆ ನೋಡೋದಕ್ಕೆ. ಫೋಟೋಶೂಟ್ಗಂತೂ ಹೇಳಿ ಮಾಡಿಸಿದ್ದಂಥ ಜಾಗ. ಸಂಜೆ ಟೈಮ್ ಅಂದರೆ ಇನ್ನೂ ಸಖತ್ತಾಗಿರುತ್ತೆ. ನೋಡಿ, ಲವರ್ಸ್ಗಳೆಲ್ಲ ಈ ಕಡೆ ಎಲ್ಲ ಆ ಕಡೆ ಗೋಪುರಗಳೆಲ್ಲ ಕೂತ್ಕೊಂಡು ಫೋಟೋಶೂಟ್ ಮಾಡ್ತಾಯಿದ್ರು. ಚೆನ್ನಾಗಿರುತ್ತೆ ಇಲ್ಲಿ ನೋಡೋದಕ್ಕೆ ಮಾತ್ರ. ಅಂದರೆ ಬಿಸಿಲಲ್ಲಿ ಬಂದರೆ ಚೆನ್ನಾಗಿರಲ್ಲ ಫೋಟೋಶೂಟ್ಗೆ. ಇಲ್ಲ ಬೆಳಿಗ್ಗೆ 9 ಗಂಟೆಯಿಂದ ಒಳಗಡೆ ಬರಬೇಕು, ಇಲ್ಲ ಸಂಜೆ ಒಂದು 5 ಗಂಟೆ ಮೇಲೆ ಬಂದರೆ ಫೋಟೋಶೂಟ್ಗೆ ಚೆನ್ನಾಗಿರುತ್ತೆ. ಯಾಕಂದರೆ ವಾತಾವರಣ ಚೆನ್ನಾಗಿರುತ್ತೆ. ಬಿಸಿಲಲ್ಲಿ ಫೋಟೋಗಳು ಚೆನ್ನಾಗಿ ಬರೋಲ್ಲ ಅಂತ ನಿಮಗೂ ಗೊತ್ತು. ನೋಡಿ, ಅದ್ರ ಮೇಲೆಲ್ಲ ಪಕ್ಷಿಗಳೆಲ್ಲ ಹೋಗ್ತಾ ಇರ್ತವೆ. ನೋಡಿ, ಆ ಕಡೆ ಲವರ್ಸ್ಗಳೆಲ್ಲ ಕೂತಿದ್ದಾರೆ. ಇನ್ನು ಈ ಕಲ್ಯಾಣಿ ಪಕ್ಕದಲ್ಲೂ ಜಾಗ ಇದೆ, ಅಲ್ಲೆಲ್ಲ ಲವರ್ಸ್ಗಳು ಕೂತಿದ್ರು. ಕಲ್ಯಾಣಿ ಸಖತ್ತಾಗಿದೆ ನೋಡೋದಕ್ಕೆ ಮಾತ್ರ, ಸೂಪರಾಗಿದೆ.
ಕೆಳಗೆ.
1.5 ಎಕರೆ.